ನಮಸ್ತೆ ವೀಕ್ಷಕರೇ, ನಿನ್ನೆ ಚಾರ್ವಾಕ ಮತ್ತು ಸಾಗರ್ ಸುದ್ದಿ ಬಂದು ಇಲ್ಲಿ ಒಂದು ಸುದ್ದಿ ಮಾಡಿತ್ತು. ಏನಪ್ಪ ಅಂದರೆ, ಈ ಥರ ಒಂದು ಸಾವಿಗೆ ಆಹ್ವಾನಿಸುವಂಥ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಿ ಮಾಡಿತ್ತು. ಮತ್ತು ಭಾಳ ಮುಖ್ಯವಾಗಿ ಯಾವ ರೀತಿಯಲ್ಲಿ ಒಂದು ಹೆದ್ದಾರಿ ಅಧಿಕಾರಿಗಳು ಯಾವ ಥರ ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ನಿನ್ನೆ ಸಂಜೆ ಒಂದು ಸುಮಾರು 5:30 6 ಗಂಟೆ ಅಷ್ಟೊತ್ತಿಗೆ ಸುದ್ದಿ ಮಾಡಿತ್ತು. ನೋಡಿದ್ರೆ ಇವತ್ತು ಆ ಸುದ್ದಿಗೆ ಸ್ಪಂದನೆ ಮಾಡಿದಂಥ ಹೆದ್ದಾರಿಯ ಅಧಿಕಾರಿಗಳು ಇಲ್ಲಿ ಬಂದು ಜಲ್ಲಿಯನ್ನು ಹಾಕಿದ್ದಾರೆ. ಈ ಥರ ಒಂದು ಕೆಲಸ ಮಾಡೋದು ಬಹಳ ಮುಖ್ಯ. ನಿಜವಾಗ್ಲೂ ಹಂಗೆ ಇವತ್ತು ಭಾಳ ಖುಷಿ ಆಗ್ತಿದೆ. ಅಧಿಕಾರಿಗಳೆಲ್ಲ ಈ ಥರ ಸ್ಪಂದನೆ ಮಾಡಿದ್ರೆ ಯಾರು ಕೂಡ ಅವರನ್ನು ಯಾರು ಕೂಡ ಏನೂ ಏನೂ ಅನ್ನುವುದಿಲ್ಲ. ನೋಡಿ, ಈಗಾಗಲೇ ನಾವು ನಿನ್ನೆ ನೋಡಿ ತೋರಿಸಿದಾಗ ಈಗೆಲ್ಲ ಇತ್ತು ನೋಡಿ ಈಗ. ಆದರೆ ಭಾಳ ಖುಷಿ ಏನಪ್ಪ ಅಂದರೆ ಇಷ್ಟು ಹಾಕಿದ್ದಾರೆ. ಹಾಗಾಗಿ ಇದೊಂಥರ ಏನೋ ಏನೋ ಆಗಲಿ ಪರವಾಗಿಲ್ಲ, ಒಂದು ಒಂದು ಹಂತಕ್ಕೆ ಒಂದು ಭರವಸೆಯ ಬೆಳಕು ಅಂತ ಅನ್ಕೋತೀನಿ ನಾನು. ನಾವು ಜನರ ಸಾವು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಈ ಒಂದು ವರದಿಯನ್ನು ಮಾಡಿದ್ವಿ. ನಿಜವಾಗಲೂ ಇದನ್ನು ನಮಗೆ ನಿಜವಾಗಲೂ ಇದರ ಮಾಹಿತಿ ಕೊಟ್ಟವರು ನಗರಸಭೆಯ ಆಯುಕ್ತರಾದಂಥ ನಾಗಪ್ಪನವರು. ಅಂದರೆ ಮಾಹಿತಿ ಅಂದರೆ ಈ ಥರ ಇದೇ ಪರಿಸ್ಥಿತಿ ನೋಡಿ ಅಂತ ಅಂತ ಯಾರ ಹತ್ರ ಹೇಳ್ತಿದ್ರು. ನಾನು ಕೇಳಿಸ್ಕೊಂಡೆ. ಕೇಳಿಸ್ಕೊಂಡು ಬಿಟ್ಟು ಇಲ್ಲಿ ಬಂದು ನಾನು ನನ್ನ ಶಿಷ್ಯನಾದ ಸಂದೀಪ್ ಸಾಗರ್ ಜೊತೆಗೆ ಬಂದು ಇಲ್ಲಿ ಸುದ್ದಿ ಮಾಡಿದ್ವಿ. ಇವತ್ತು ಈ ಒಂದು ಕೆಲಸಕ್ಕೆ ಈ ಥರದ ಒಂದು ಕೆಲಸ ಮಾಡಿದಾರಲ್ಲ, ಭಾಳ ಸಂತಸದ ವಿಚಾರ. ದಯಮಾಡಿ ಅಧಿಕಾರಿಗಳೇ, ಜನರ ಜೀವದ ಜೊತೆಗೆ ಆಟ ಆಡಬೇಡಿ, ನಿಮ್ಮ ಕೆಲಸವನ್ನು ಪಟ ಪಟ ಮಾಡಿ. ನಮಸ್ತೆ, ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ.